ವಾಟ್ಸಾಪ್ನಲ್ಲಿ ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮತ್ತು ಅವಹೇಳನಕಾರಿ ಶಬ್ದಗಳಿಂದ ಚಿತ್ರಿಸಿದ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಢವಳೇಶ್ವರ ಗ್ರಾಮದ ದಸ್ತರ್ಗಿ ರಮಜಾನ ಹುಲಿಕಟ್ಟಿನನ್ನ ಕುಲಗೋಡ ಪೊಲೀಸರು ಅಧಿಕಾರಿಗಳು ರಾತ್ರೋರಾತ್ರಿ ತಮ್ಮ ವಶಕ್ಕೆ ಪಡೆದುಕೊಂಡಿದ್ರು. ಆ ಪೋಸ್ಟ್ ಮಾಡಿದಂತಹ ವಿಷಯ ದಲಿತ ಮುಖಂಡರಿಗೆ ತಿಳಿಯುತ್ತಿದ್ದಂತೆ ಕಾಡ್ಗಿಚ್ಚಿನಂತೆ ಸುದ್ದಿ ಹಬ್ಬಿ ಕುಲಗೋಡ ಪೊಲೀಸ್ ಸ್ಟೇಷನ್ ಮುಂದೆ ಸುತ್ತಮುತ್ತಲಿನ ಸಾವಿರಾರು ದಲಿತ ಯುವಕರು ಕೂಡಿಕೊಂಡು ಟೈರಿಗೆ ಬೆಂಕಿ ಹಚ್ಚಿ ರಸ್ತೆ ತಡೆದು ಪ್ರತಿಭಟನೆಯನ್ನ ನಡೆಸಿದ್ರು. ದಲಿತ ಮುಖಂಡರು ಮಾತನಾಡಿ, ಭಾರತಕ್ಕೆ ಸಂವಿಧಾನ ನೀಡಿದ ಭಾರತ ರತ್ನ ಅಂಬೇಡ್ಕರ್ ಇವರಿಗೆ ಅವಹೇಳನಕಾರಿಯಾಗಿ ಚಿತ್ರ ಬಿಡಿಸಿದ ಮತ್ತು ಜಾತಿ ನಿಂದನೆ ಮಾಡಿದ್ದ ರಾಜು ಉಪ್ಪಾರಿಯವರಿಗೆ ಶಿಕ್ಷೆ ಆಗಬೇಕು. ಅದಲ್ಲದೆ ಒಂದು ವೇಳೆ ಯಾರಾದರೂ ಇವರಿಗೆ ಕುಮ್ಮಕ್ಕು ನೀಡಿದ್ರೂ ಸಹ ಅಂತಹ ವ್ಯಕ್ತಿಗಳು ಯಾರೇ ಆಗಲಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು, ಇಲ್ಲದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಓರ್ವ ಡಿವೈಎಸ್ಪಿ, ಓರ್ವ ಸಿಪಿಆರ್ ಮತ್ತು ಪಿಎಸ್ಗಳು ಜೊತೆ ನೂರಾರು ಪೊಲೀಸ್ ಸಿಬ್ಬಂದಿಗಳು ಬಂದೋಬಸ್ತ್ ಮಾಡಿಕೊಳ್ಳಲಾಗಿತ್ತು.
ಕಾಪಾಡಿ ಆದಷ್ಟು ಬೇಗ ಕ್ರಮ ತಗೊಳ್ತೀವಿ. ಮುಲಾಜಿಲ್ಲದೆ ಯಾರೇ ಆಗಿರ್ಲಿ ಆ ರೀತಿ ಅದಕ್ಕೆ ಕಾನೂನ ಕೈ ತಗೋಬೇಡಿ, ಉದ್ವೇಗಕ್ಕೊಳಗಾಗಬೇಡಿ, ಶಾಂತವಾಗಿ ವರ್ತಿಸಿ. ಆದಷ್ಟು ಬೇಗ ಅವ್ರೇನ್ ಎರಡು ಮೂರ್ನಾಲ್ಕು ದಿನ ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆನೆ ನಾವು ಮುಕ್ತಾಯಗೊಳಿಸ್ತೇವೆ. ಅರ್ಥ ಆಗ್ತಿದ್ಯಾ? ಕಾಪಾಡಿ ಆದಷ್ಟು ಬೇಗ ಕ್ರಮ ತಗೊಳ್ತೀವಿ. ಮುಲಾಜಿಲ್ಲದೆ ಯಾರೇ ಆಗಿರ್ಲಿ ಆ ರೀತಿ ಅದಕ್ಕೆ ಕಾನೂನ ಕೈ ತಗೋಬೇಡಿ, ಉದ್ವೇಗಕ್ಕೊಳಗಾಗಬೇಡಿ, ಶಾಂತವಾಗಿ ವರ್ತಿಸಿ. ಆದಷ್ಟು ಬೇಗ ಅವ್ರೇನ್ ಎರಡು ಮೂರ್ನಾಲ್ಕು ದಿನ ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆನೆ.